Hi friends, welcome back my YouTube channel Curiosity. Ravichandran ಮತ್ತು ಹಂಸಲೇಖ ಯಾಕೆ ದೂರ ಆದರು, ಇವರ ಮಧ್ಯೆ ಅಂಥದ್ದೇನಾಯಿತು? ಇದು ಕೋಟ್ಯಾಂತರ ಕನ್ನಡಿಗರು ಮತ್ತು ಕಲಾಭಿಮಾನಿಗಳು ಮತ್ತು ಕಲಾರಸಿಕರ ಹಲವಾರು ವರ್ಷಗಳ ಪ್ರಶ್ನೆ. ಯಾಕಂದರೆ ಇವರ ಜೋಡಿ ಕರ್ನಾಟಕದಲ್ಲಿ ಮಾಡಿದಂಥ ಮೋಡಿ ಅಂತ ಇಂಥದ್ದಲ್ಲ. ಇವರ ಸಿನಿಮಾಗಳಿಗೆ ಜನಗಳಿಗಿದ್ದಂಥ ಕ್ರೇಜು ಅಂತ ಇಂಥದ್ದಲ್ಲ, ಅದನ್ನು ವರ್ಣಿಸಿ ಪದಗಳಲ್ಲಿ ಹೇಳೋದಕ್ಕೂ ಸಾಧ್ಯ ಇಲ್ಲ. ಇವರ ಸಿನಿಮಾಗಳು ಬರೀ ಸಿನಿಮಾಗಳಾಗಿರದೆ, ಇವರ ಹಾಡುಗಳು ಬರೀ ಹಾಡುಗಳಾಗಿರದೆ, ಇದು ಜನರ ಜೀವನದ ಭಾಗ ಆಗಿತ್ತು. ಯುವ ಜನತೆ, ಪ್ರೇಮಿಗಳು ಮತ್ತು ನವದಂಪತಿಗಳ ಹಾರ್ಟ್ ಫೇವ್ರೆಟ್ ಆಗಿತ್ತು ಇವರ ಹಾಡುಗಳು ಮತ್ತು ಸಿನಿಮಾದ ಕಾಂಬಿನೇಷನ್. ಹೀಗಿದ್ದಂಥ ಇವರ ಕಾಂಬಿನೇಷನ್ ಯಾಕೆ ಹಾಳಾಯಿತು, ಅಂಥದ್ದೇನಾಯಿತು, ಅದಕ್ಕೆ ಮುಖ್ಯವಾದ ಕಾರಣ ಏನು, ಅಂಥ ಘಟನೆಗಳೇನು ನಡೀತು ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೆ ಮೊದಲು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಯಾವುದೇ ಹಣ ಕಟ್ಟಾಗೋದಿಲ್ಲ, ಬದಲಾಗಿ ನಾವು ಇನ್ನಷ್ಟು ಮತ್ತಷ್ಟು ಉತ್ತಮವಾದ ವಿಡಿಯೋಗಳನ್ನು ಇನ್ನಷ್ಟು ಚೆನ್ನಾಗಿ ಮಾಡೋದಕ್ಕೆ ನಮಗೆ ಸ್ಫೂರ್ತಿ ಸಿಗುತ್ತೆ. ಹಾಗಾಗಿ ನಿಮ್ಮ ಸಪೋರ್ಟು ನನಗೆ ಇರುತ್ತೆ ಅಂತ ಅಂದ್ಕೋತೀನಿ. ಮತ್ತು ವಿಚಾರದ ಕಡೆಗೆ ಹೋಗೋದಾದರೆ, ರವಿಚಂದ್ರನ್ ಮತ್ತು ಹಂಸಲೇಖ ಅವರ ಕಾಂಬಿನೇಷನ್ ಅಂತ ಇಂಥದ್ದಲ್ಲ, ಇದು ಒಂದು kannada ಚಿತ್ರರಂಗದ ಒಂದು ಮೈಲುಗಲ್ಲು ಅಂತಲೇ ಹೇಳ್ಬೋದು. ಇವರು ಸಿನಿಮಾ ಬರ್ತಾ ಇದೆ ಅಂತಂದರೆ ಜನ ನಿರೀಕ್ಷೆಯಿಂದ ಆ ಸಿನಿಮಾ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕಾದು ಕುಳಿತು ಥಿಯೇಟರ್ನ ಮುಂದೆ ಹೋಗಿ ಟಿಕೆಟ್ಗಾಗಿ ಕಾದು ನಿಲ್ತಾಯಿದ್ರು. ಅಷ್ಟೊಂದು ಅದ್ಭುತವಾದ ಕ್ರೇಜನ್ನು ಹುಟ್ಟಾಕಿದ್ದಂಥ ಒಂದು ಕಾಂಬಿನೇಷನ್ ಇವರದು. ಹೀಗಿದ್ದಂಥ ಇವರು ಯಾಕೆ ದೂರ ಆದರು ಅಂತಕ್ಕಂಥದ್ದು ಹಲವಾರು ಜನಗಳ ಸುಮಾರು ವರ್ಷಗಳ ಪ್ರಶ್ನೆ ಆಗಿದೆ. ರವಿಚಂದ್ರನ್ ಮತ್ತು ಹಂಸಲೇಖ ನಡುವೆ ಬಿರುಕು ಉಂಟಾಗೋದಕ್ಕೆ ಕಾರಣವಾದ ಪ್ರಮುಖ ಅಂಶಗಳ ಬಗ್ಗೆ ಗಮನ ಹರಿಸೋದಾದರೆ, 1998ರಲ್ಲಿ ಬಿಡುಗಡೆಯಾದ ಯಾರೇ ನೀನು ಚೆಲುವೆ ಸಿನಿಮಾ ಅತ್ಯದ್ಭುತವಾದ ಯಶಸ್ಸನ್ನು ಸಾಧಿಸುತ್ತೆ. ಜನ ಈ ಸಿನಿಮಾವನ್ನು ಇಷ್ಟಪಟ್ಟು ನೋಡ್ತಾರೆ, ಯಶಸ್ಸನ್ನು ಸಾಧಿಸುತ್ತೆ. ಮತ್ತು ಈ ಯಶಸ್ಸನ್ನು ಸೆಲೆಬ್ರೇಟ್ ಮಾಡೋದಕ್ಕೆ ಒಂದು ಪ್ರೋಗ್ರಾಮ್ ಆಯೋಜನೆ ಮಾಡ್ತಾರೆ. ಆ ಪ್ರೋಗ್ರಾಮ್ಗೆ ಒಂದು ಇನ್ವಿಟೇಷನ್ನ ಹೊರಡಿಸಬೇಕಾಗುತ್ತೆ. ಆ ಇನ್ವಿಟೇಷನನ್ನು ಒಂದು ರೆಡಿ ಮಾಡುವಂಥ ಸಂದರ್ಭದಲ್ಲಿ ಅದರ ಡಿಸೈನ್ ಈ ಥರ ಇರಬೇಕು ಅಂತ ರವಿಚಂದ್ರನ್ ಅವರು ಹೇಳಿರ್ತಾರೆ. ಆದರೆ ಡಿಸೈನ್ ಮಾತ್ರ ಹೇಳಿರ್ತಾರೆ, ಯಾರ ಹೆಸರು ಎಲ್ಲಿ ಬರಬೇಕು, ಅಲ್ಲಿ ಏನು ಯಾರ್ಯಾರ ಹೆಸರು ಇರಬೇಕು, ಯಾರ ಹೆಸರು ಇರಬಾರ್ದು, ಇದನ್ನೆಲ್ಲ ನೋಡ್ಕೊಳ್ಳೋಂಥವ್ರು ಬೇರೆಯವರು ಇರ್ತಾರೆ. ಅವರು ಅಕಸ್ಮಾತಾಗಿ ಹಂಸಲೇಖ ಅವರ ಹೆಸರನ್ನು ಆ ಇನ್ವಿಟೇಷನಲ್ಲಿ ಸೇರಿಸೋದನ್ನು ಮರೀತಾರೆ. ಇದರಿಂದಾಗಿ ಹಂಸಲೇಖ ಅವರಿಗೆ ತೀವ್ರ ಅಸಮಾಧಾನ ಆಗುತ್ತೆ. ಮತ್ತು ರವಿಚಂದ್ರನ್ ಅವರು ಇದರ ಡಿಸೈನ್ ಮಾಡಿದ್ದಾರೆ, ಮತ್ತು ರವಿಚಂದ್ರನ್ ಅವರೇ ಇಂತಿಂಥವ್ರ ಹೆಸರನ್ನು ಹಾಕೋದ್ರ ಬಗ್ಗೆ ಸೂಚಿಸಿರ್ತಾರೆ, ಮತ್ತು ನನ್ನ ಹೆಸರು ಸೂಚಿಸಿಲ್ಲ, ಈ ಯಾಕೆ ಈ ಒಂದು ತಾತ್ಸಾರ ಅನ್ನೋಂಥ ಭಾವನೆ ಹಂಸಲೇಖ ಅವರ ಮನಸ್ಸಲ್ಲಿ ಬರುತ್ತೆ. ಇದು ಅವರ ಅಸಮಾಧಾನಕ್ಕೆ ಕಾರಣವಾಯಿತು ಅಂತ ಕೆಲವರ ಅನಿಸಿಕೆಯಾಗಿದೆ. ಇದು ಮುಖ್ಯವಾಗಿ ಇವರ ಮಧ್ಯೆ ಬಿರುಕುಂಟಾಗೋದಕ್ಕೆ ಪ್ರಪ್ರಥಮವಾದ ಅಂಶ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಕಾರಣ ಏನು, ಇವರು ದೂರ ಆಗೋದಕ್ಕೆ ಇನ್ನೊಂದು ಕಾರಣ ಏನು ಅಂತ ನಾವು ಗಮನಿಸೋದಾದರೆ, 2000 ಮತ್ತು 1998 ಈ ಇಸ್ವಿಯಲ್ಲಿ AR Rahman ಮತ್ತು ಶಂಕರ್ ಅವರ ಕಾಂಬಿನೇಷನ್ನು ದೇಶದಾದ್ಯಂತ ಅತ್ಯಂತ ಫೇಮಸ್ ಆಗಿರುತ್ತೆ. ಅವರ ಒಂದು ಕಾಂಬಿನೇಷನ್ನ ಹಾಡುಗಳು ಮತ್ತು ಸಿನಿಮಾ ಒಂದು ಅತ್ಯದ್ಭುತ ಯಶಸ್ಸನ್ನು ಪಡಿತಾ ಇರುತ್ತೆ ಮತ್ತು ಅದನ್ನು ಜನ ಇಷ್ಟಪಟ್ಟು ನೋಡ್ತಾ ಇರ್ತಾರೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಹಂಸಲೇಖ ಮತ್ತು ರವಿಚಂದ್ರನ್ ಅವರ ಕಾಂಬಿನೇಷನ್ ಸಹ ಅತ್ಯದ್ಭುತವಾದಂಥ ಹಿಟ್ಟಾದ ಕಾಂಬಿನೇಷನ್ ಆಗಿರೋದ್ರಿಂದ ರವಿಚಂದ್ರನ್ ಅವರ ಸಹಜವಾಗಿ ನಿರೀಕ್ಷೆ ಮಾಡ್ತಾರೆ, AR Rahman ಅವರ ಮಾದರಿಯಲ್ಲಿ ಒಂದು ಮ್ಯೂಸಿಕ್ ಇದ್ದರೆ ನಮ್ಮ ಸಿನಿಮಾಗಳಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವರು ಅದನ್ನು ಹಂಸಲೇಖ ಅವರಿಗೆ ತಿಳಿಸೋದಕ್ಕೆ ಕೆಲವರಿಗೆ ಹೇಳ್ತಾರೆ. ಆದರೆ ಅವ್ರ ಹತ್ರ ಹೋಗಿ, ಹಂಸಲೇಖ ಅವರ ಹತ್ರ ಹೋಗಿ ಕೆಲವರು AR Rahman ಅವರ ಥರದ ಮ್ಯೂಸಿಕ್ಕನ್ನು ನೀವು ಮಾಡಿದರೆ ರವಿಚಂದ್ರನ್ ಅವರಿಗೆ ಇಷ್ಟ ಆಗುತ್ತೆ ಅಂತ ಅವರಿಗೆ ತಿಳಿಸ್ತಾರೆ. ಆಗ ಹಂಸಲೇಖ ಅವರು ಏನು ಹೇಳ್ತಾರೆ ಅಂತಂದರೆ, ರವಿಚಂದ್ರನ್ ಅವರು ಶಂಕರ್ ಥರ ನಿರ್ದೇಶನ ಮಾಡಿದ್ರೆ ನಾನು AR Rahman ಥರ ಸಂಗೀತವನ್ನು ಕೊಡ್ಬೋದು ಅಂತ ಹೇಳ್ತಾರೆ. ಇದು ಹಂಸಲೇಖ ಅವರು ಹೇಳಿದ್ರೋ ಇಲ್ವೋ ಅಥವಾ ರವಿಚಂದ್ರನ್ ಅವರು ಆ ಥರ ಹೇಳಿದ್ರೋ ಇಲ್ವೋ ಗೊತ್ತಿಲ್ಲ. ಇದು ಇವರ ಮಧ್ಯೆ ಆ ಒಂದು ರೀತಿ ಇವರ ಒಂದು ಕಾಂಬಿನೇಷನನ್ನು ನೋಡಿ ಸಹಿಸದೇ ಇರತಕ್ಕಂಥವ್ರು ಈ ಥರ ಒಂದು ಇವ್ರ ಮಧ್ಯೆ ಫಿಟ್ಟಿಂಗ್ ಇಟ್ಟರೋ ಗೊತ್ತಿಲ್ಲ. ಆದರೆ ಈ ಥರ ಒಂದು ವಾದ ವಿವಾದ ಇವರ ಮಧ್ಯೆ ಒಂದು ಉಂಟಾಗಿ ಇವರ ಮಧ್ಯೆ ವಾದ ವಿವಾದ ಮತ್ತು ಮನಸ್ತಾಪಗಳು ಉಂಟಾಗೋದಕ್ಕೆ ಇದು ಒಂದು ಕಾರಣ ಅಂತ ಹೇಳ್ತಾರೆ. ಏನಂದರೆ AR Rahman ಅವ್ರ ಥರ ಸಂಗೀತ ಮಾಡಬೇಕು, ಅದು ಇಷ್ಟ ಅಂತ ಸಹಜವಾಗಿ ರವಿಚಂದ್ರನ್ ಅವರು ಹೇಳ್ತಾರೆ. ಮತ್ತು AR Rahman ಅವ್ರ ಥರ ಸಂಗೀತ ಬೇಕು ಅಂತಂದರೆ ಶಂಕರ್ ಅವ್ರ ಥರ ನಿರ್ದೇಶನವನ್ನು ರವಿಚಂದ್ರನ್ ಅವರು ಕೊಡಲಿ ಅಂತ ಹಂಸಲೇಖ ಅವರು ಹೇಳಿದ್ರು ಅಂತ ಹೇಳ್ಬಿಟ್ಟು ರವಿಚಂದ್ರನ್ ಅವರ ಕಿವಿಯನ್ನು ಚುಚ್ಚುವಂಥ ಕೆಲಸವನ್ನು ಕೆಲವರು ಮಧ್ಯವರ್ತಿಗಳು ಮಾಡ್ತಾರೆ. ಮತ್ತು ರವಿಚಂದ್ರನ್ ಅವರು ಹೇಳಲಿ ಬಿಡಲಿ, ರವಿಚಂದ್ರನ್ ಮತ್ತು ಹಂಸಲೇಖ ಅವರ ಮಧ್ಯೆ ಅವರು ಹಾಗೆ ಹೇಳಿದ್ರು ಇವರು ಹೀಗೆ ಹೇಳಿದ್ರು ಅಂತ ಹೇಳ್ಬಿಟ್ಟು ತಂದಿಟ್ಟು ಇವರಿಬ್ಬರ ಮಧ್ಯೆ ಮನಸ್ತಾಪಗಳು ಒಳಗೊಳಗೆ ಉಂಟಾಗೋದಕ್ಕೆ ಕಾರಣ ಆಗ್ತಾರೆ. ಮತ್ತು ಇದೇ ರೀತಿ ಮನಸ್ತಾಪಗಳು ದಿನೇ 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 ಬೆಳೆದ ಕಡೆಗೆ ಇವರು ದೂರ ಆಗುವಂಥ ಪರಿಸ್ಥಿತಿ ಉಂಟಾಯಿತು ಅಂತಕ್ಕಂಥದ್ದು ಹಲವರ ಅಭಿಪ್ರಾಯ. ವಾಸ್ತವದಲ್ಲಿ ಈ ಥರ ಸಣ್ಣ ಪುಟ್ಟ ಘಟನೆಗಳು ಇವರ ಮಧ್ಯೆ ಬಂದು ಮತ್ತು ಈ ಸಿನಿಮಾಗಳು ಯಶಸ್ವಿ ಆಗೋದಕ್ಕೆ, ಸಿನಿಮಾಗಳು ಇಷ್ಟು ಅದ್ಭುತವಾಗಿ ಮೂಡಿ ಬರೋದಕ್ಕೆ ಮತ್ತು ಸಂಗೀತ ಇಷ್ಟು ಅದ್ಭುತವಾಗಿ ಮೂಡಿ ಬರೋದಕ್ಕೆ ಮುಖ್ಯ ಕಾರಣ ಯಾರು, ಹಂಸಲೇಖನ ಅಥವಾ ರವಿಚಂದ್ರನ? ಇದರ ಬಗ್ಗೆ ಇವರಿಬ್ಬರ ಮಧ್ಯೆ ಗೊಂದಲ ಉಂಟಾಯಿತು. ವಾಸ್ತವದಲ್ಲಿ ಹೇಳ್ಬೇಕಂತಂದರೆ ಹಂಸಲೇಖ ಅವರು ಎಷ್ಟು ಕಾರಣನೋ ರವಿಚಂದ್ರನ್ ಅವರು ಅಷ್ಟೇ ಕಾರಣ ಇರ್ತಾರೆ, ರವಿಚಂದ್ರನ್ ಎಷ್ಟು ಕಾರಣನೋ ಹಂಸಲೇಖ ಅವರು ಅಷ್ಟೇ ಕಾರಣಕರ್ತರಾಗಿರ್ತಾರೆ. ಆದರೆ ಇವರಿಬ್ಬರ ಮಧ್ಯೆ ತಂದಿಡತಕ್ಕಂಥವ್ರು ಇವರ ಅದ್ಭುತವಾದ ಕಾಂಬಿನೇಷನ್ ಮತ್ತು ಇವರ ಈ ಒಂದು ಕಾಂಬಿನೇಷನನ್ನು ನೋಡಿ ಸಹಿಸೋಕ್ಕಾಗದೇ ಇರತಕ್ಕಂಥವರು ಇವರ ಮಧ್ಯೆ ತಂದಿಡಬೇಕು ಅಂತೇಳಿ ಇವರಿಬ್ಬರ ಮಧ್ಯೆನೇ ಫಿಟ್ಟಿಂಗ್ ಇಡೋವಂಥ ಕೆಲಸ ಮಾಡ್ತಾರೆ. ಹಾಗಾಗಿ ಇವರು ದೂರ ಆದರು ಅಂತಕ್ಕಂಥದ್ದು ಇರೋವಂಥ ಮಾಹಿತಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. We meet in next video. Until then, take care, bye.